ಭಾರತದ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕುರಿತು ಖ್ಯಾತ ಚುನಾವಣಾ ವಿಶ್ಲೇಷಕ ಎಂ ಜೆ ಶ್ರೀಕಾಂತ್ ಮಾತನಾಡಿ ಈ ಲೋಕಸಭಾ ಚುನಾವಣೆ ಬಗ್ಗೆ ವಿಶ್ಲೇಷಣೆ ನೀಡಿ ವಾಹಿನಿಯೊಂದಿಗೆ ಮಾತನಾಡಿದರು ನಮಸ್ಕಾರ ಒಬ್ಬ ಸ್ಟ್ರಾಟಜಿಸ್ಟ್ ಆಗಿ ಕರ್ನಾಟಕ ರಾಜ್ಯದಿಂದ ಇವತ್ತು ಟ್ವೆಂಟಿ ಫೋರ್ಟೀನ್ ಲೋಕಸಭಾ ಇಲೆಕ್ಷನ್ಸು ರಿಸಲ್ಟ್ಸು ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಪ್ರಾಂತದಲ್ಲಿ ನೋಡಿ ನನ್ನ ಅಭಿಪ್ರಾಯ ನಾನು ತಿಳಿಸ್ಬೇಕು ಅಂತಂದರೆ ಮೊದಲನೇ ವಿಚಾರ ದಲಿತ ವೋಟ್ ನ್ಯಾಷನಲ್ ಲೆವೆಲ್ನಲ್ಲಿ ಒಂದು ಸಿಕ್ಸ್ಟಿ ಸೆವೆನ್ ಸೀಟ್ಸ್ನಲ್ಲಿ ವ್ಯತ್ಯಾಸ ಆಗಿದೆ ಈ ವ್ಯತ್ಯಾಸ ಯಾವ ರೀತಿಯಲ್ಲಿ ಕಾಂಗ್ರೆಸ್ಸು ಮತ್ತು ಅದರ್ ರೀಜನಲ್ ಪಾರ್ಟೀಸು ಆ ದಲಿತ ವೋಟ್ನ ಶಿಫ್ಟ್ ಮಾಡಿದ್ದಾರೆ ಅನ್ನೋದು ಖಂಡಿತ ಆಮೇಲೆ ಅದರ ಮೇಲೆ ಒಂದು ಇಂಟ್ರಾಸ್ಪೆಕ್ಷನ್ ಮಾಡೋದೊಂದು ಅವಶ್ಯಕತೆ ಖಂಡಿತ ಇದೆ ಅದು ಎಲ್ಲ ಪಾರ್ಟೀಸು ಮಾಡೇ ಮಾಡ್ತಾರೆ ಎಕ್ಸಿಟ್ ಪೋಲ್ಸು ಮುನ್ನೂರೈವತ್ತಿಂತ ಮೇಲಕ್ಕೆನೆ ಮೇಲ್ಪಟ್ಟಿಟ್ಬಿಟ್ಟು ಲ್ಯಾಂಡ್ ಸ್ಲೈಡ್ ವಿಕ್ರಿ ಬರುತ್ತೆ ಮೇಲೆ ಇವತ್ತು ಭಾಜಪಾ ಬಿ ಜೆ ಪಿ ಪಾರ್ಟಿ ಮೆಜಾರಿಟಿ ನೆಂಬರ್ಗೆ ಟೂ ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಟೂ ಸೀಟ್ಸ್ಗೆ ಬಹುಶಃ ಆಗೋದಿಕ್ಕಿಲ್ಲ ಅಂತ ಇವತ್ತು ಏನು ಪರಿಸ್ಥಿತಿ ಕಾಣ್ತಾ ಇದೆಯೋ ಮೋದಿ ಮೋದಿಯವರು ಪಾಪ್ಯುಲಾರಿಟಿ ಕೆಳಗಡೆ ಬಂದಿದೆಯಾ ಅಥವಾ ಅಪೋಸಿಷನ್ ಗ್ರೌಂಡ್ ಲೆವೆಲ್ನಲ್ಲಿ ಬೇರೆ ರೀತಿಯಲ್ಲಿ ಏನಾದರೂ ಆ ಟ್ರೆಂಡನ್ನ ಕಣ್ಣು ಹಿಡಿದು ಆ ರೀತಿಯ ಇವತ್ತು ಒಂದು ನೂರು ಸೀಟ್ ಮೇಲೆ ಕಾಂಗ್ರೆಸ್ ಪಾರ್ಟಿಗೆ ಬರ್ತಾ ಇರೋದಂಥ ರೀಜನ್ ಆಗ್ಬೋದು ಶ್ರೀರಾಮ ಯಾಕೆ ರಕ್ಷ ಆಗಲಿಲ್ಲ ಅಂತ ಯು ಪಿ ರಿಸಲ್ಟ್ಸ್ ನೋಡಿದ್ರೆ ಖಂಡಿತ ಒಂದು ಭಾಳ ದೊಡ್ಡ ಕ್ವಶನ್ ಮಾರ್ಕು ಅದೇ ಥರ ಒಂದು ಮಹಿಳೆಯರ ವಿಚಾರ ಬಂದರೆ ಸಂದೇಶ್ ಖಲಿ ಅಂತ ಅಷ್ಟು ದೊಡ್ಡ ಒಂದು ಆರೋಪ ಇಶ್ಯೂ ಬಂದ್ರೂ ಮಮತಾ ಅವರು ವೆಸ್ಟ್ ಬೆಂಗಾಲ್ನಲ್ಲಿ ಭಾಜಪಾಗೆ ಹತ್ತು ಕೆಳಗಡೆ ತರೋದಂತ ಪರಿಸ್ಥಿತಿ ಹೇಗೆ ತಂದಿದ್ದಾರೆ ಇವೆಲ್ಲದಕ್ಕೂ ಇನ್ನ ಒಂದು ವಾರದಲ್ಲಿ ಇಲೆಕ್ಷನ್ ಕಮಿಷನ್ ಕಡೆಯಿಂದ ಬರ್ತಾ ಇರೋದಂತ ಪ್ರತಿಯೊಂದು ಪರ್ಸೆಂಟೇಜ್ ರಿಸಲ್ಟ್ಸ್ ನೋಡಿದ್ರೆ ನಮಗೂ ಗೊತ್ತಾಗತ್ತೆ ನಿಮಗೂ ಗೊತ್ತಾಗತ್ತೆ ಪಬ್ಲಿಕ್ಗೂ ಗೊತ್ತಾಗತ್ತೆ ಆದರೆ ಬಹಳ ಒಂದು ವಿಚಿತ್ರವಾದ ಪರಿಸ್ಥಿತಿ ಶುರುವಾಗಿದೆ ಒಂದು ವಿಚಿತ್ರವಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದು ನಾನು ಭಾಳ ಜೋರಾಗಿ ಕಂಠಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂತಂದರೆ ಸ್ಟೆಬಿಲಿಟಿ ಇರೋದಂತ ಗೌರ್ಮೆಂಟ್ ಇದ್ದರೆ ಹಲವಾರು ಡೆಸಿಷನ್ಸ್ ತಗೊಳ್ಳೋದು ಒಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಅನುಕೂಲವಾಗಿರುತ್ತೆ ಅದು ಯಾವ ಪಾರ್ಟಿ ಆ ಸ್ಟೆಬಿಲಿಟಿ ಗೌರ್ಮೆಂಟ್ನ ಮಾಡಿದ್ರು ನಾವು ಇವತ್ತು ಒಂದು ಚಂದ್ರಬಾಬು ನಾಯ್ಡು ಅವರ ಬೆಂಬಲದಿಂದ ಆರ್ ಅಥವಾ ನೀವೇ ಗತಿ ಶರಣಾಪತಿ ಅಂತ ಆ ಒಂದು ಸಿಚುವೇಶನ್ ಮೋದಿ ಮೋದಿಯವರು ನಾಳೆ ಈ ಗವರ್ನಮೆಂಟು ಅದು ಇನ್ನೂ ಸಾಯಂಕಾಲ ಆರು ಗಂಟೆ ತನಕ ಮೋದಿಯವರೇ ಗೌರ್ನಮೆಂಟ್ ನಿರ್ಮಾಣ ಮಾಡ್ತಾರೆ ಅಂತ ಕೂಡ ಸದ್ಯಕ್ಕೆ ಹೇಳೋದಂಥ ಪರಿಸ್ಥಿತಿ ಕಾಣ್ತಾ ಇಲ್ಲ ರಾಜಕೀಯದಲ್ಲಿ ಪಾಲಿಟಿಕ್ಸ್ ಈಸ್ ಎ ಪಾಸಿಬಿಲಿಟಿ ಆ್ಯಂಡ್ ಪಾಲ್ ಪಾಲಿಟಿಕ್ಸ್ ಈಸ್ ಎ ಗೇಮ್ ಆಫ್ ಮೆನಿ ಪಾಸಿಬಿಲಿಟೀಸ್ ಅಂತ ಸಾಯಂಕಾಲ ಐದು ಗಂಟೆ ಆದಮೇಲೆ ಯಾವೊಂದು ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಬಹುಶಃ ನಾವು ಅದನ್ನು ರೂಲ್ಔಟ್ ಮಾಡಬಾರ್ದು ಆದರೆ ನಾವು ನಮ್ಮ ರಾಜ್ಯಕ್ಕೆ ಬಂದರೆ ಗ್ಯಾರಂಟಿ ಕಾರ್ಡ್ಸ್ ಎಲ್ಲಿ ಹೋಯಿತು ಒಂದು ವರ್ಷ ಗ್ಯಾರಂಟಿ ಕಾರ್ಡ್ಸು ಖಂಡಿತ ಒಂದು ಐದು ಗ್ಯಾರಂಟೀಸ್ ಕೊಟ್ಟಾದ ಮೇಲೆ ಅದರಲ್ಲಿ ಬಹುಶಃ ಒಂದು ಮೂರು ಗ್ಯಾರಂಟಿ ಕಾರ್ಡ್ಸ್ನ ಬಹಳ ಅಚ್ಚುಕಟ್ಟಾಗಿ ಅವರು ಅದಕ್ಕೆ ಇಂಪ್ಲಿಮೆಂಟೇಷನ್ ಮಾಡಿದರು ಅದು ಮಹಿಳೆಯರಿಗೋಸ್ಕರ ಫ್ರೀ ಬಸ್ ಇರ್ಬೋದು ಅವ್ರ ಅಥವಾ ಹೆಡ್ ಆಫ್ ದ ಫ್ಯಾಮಿಲಿ ಅಂತ ಒಂದು ದುಡ್ಡು ಇರ್ಬೋದು ಅವ್ರ ಅಥವಾ ಒಂದು ಫ್ರೀ ಅಕ್ಕಿ ಇರ್ಬೋದು ಅವ್ರು ಅಥವಾ ಫ್ರೀ ಎಲೆಕ್ಟ್ರಿಸಿಟಿ ಇರ್ಬೋದು ಆದರೆ ಇವತ್ತು ಜನ ಕಾಂಗ್ರೆಸ್ಗೆ ಯಾಕೆ ಒಂದು ಡಬಲ್ ಡಿಜಿಟ್ ನೆಂಬರ್ಸ್ ಕೂಡ ಬಹುಶಃ ಲೋಕಸಭಾ ಪಾಯಿಂಟ್ ಆಫ್ ವ್ಯೂ ಕೊಡ್ತಾ ಇಲ್ಲ ಅಂತ ಕರ್ನಾಟಕ ರಾಜ್ಯದಲ್ಲಿ ಬಂದಿರೋದಂತ ಫಲಿತಾಂಶ ನಾವು ನೋಡಿದ್ರೆ ಇದು ಬಹಳ ಸಕ್ತಿ ನಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ ಒಂದ್ ಯಾವ್ದೋ ಮಾರುಮೂಲ್ಯಲ್ಲಿ ಕುತ್ಕೊಂಡಿರೋದಂತ ಒಬ್ಬ ಹೆಂಗಸು ಒಬ್ಬ ತಾತ ಒಬ್ಬ ಯುವಕ ನಾನು ರಾಜ್ಯಕ್ಕೆ ಈ ಗೌರ್ಮೆಂಟ್ ಇಡ್ತೀನಿ ದೇಶಕ್ಕೆ ಈ ಗೌರ್ಮೆಂಟ್ನ ತಗೊಂಡು ಬರಬೇಕು ಅಂತ ಇವತ್ತಿಗೂ ನಮ್ಮ ದೇಶದಲ್ಲಿ ಎಲ್ಲ ಕಡೆ ವೋಟರ್ ಮೈಂಡ್ಸೆಟ್ಟು ಮತ್ತು ವೋಟರ್ ಮೆಂಟಾಲಿಟಿ ಹಾಗೇ ಕೆಲಸ ಮಾಡ್ತಾ ಇದೆ ಅನ್ನೋದು ನೀವು ಒಡಿಸ್ಸಾ ಗೌರ್ಮೆಂಟ್ನಲ್ಲಿ ನವೀನ್ ಪಟ್ನಾಯಕ್ ಅವರು ಏನೋ ಒಂದು ರೆಕಾರ್ಡ್ ಬ್ರೇಕ್ ಮಾಡೋದು ಹೊರಟಿದ್ರೋ ಬಹುಶಃ ಅದು ಆಗಲ್ಲ ಅಂತ ಕಾಣೋದಂತ ನೋಡಿದ್ರೆ ಆಂಧ್ರ ಪ್ರದೇಶ್ನಲ್ಲಿ ವೈ ಎಸ್ ಜಗನ್ಮೋಹನ್ ರೆಡ್ ಜಗನ್ ಅವ್ರಿಗೆ ಮನೆ ಕಳಿಸೋದಂಥ ವಿಚಾರ ನೀವು ಇವತ್ತು ನೋಡಿದ್ರೆ ಯು ಪಿನಲ್ಲಿ ರಾಮ ಮಂದಿರ ವಾಪಸ್ ಕಟ್ಟಿದ ಮೇಲೆ ಕೂಡ ಯು ಜೆ ಬಿಜೆಪಿ ರಿಸಲ್ಟ್ಸ್ ನೋಡಿದ್ರೆ ಎಲ್ಲೋ ಒಂದು ಕಡೆ ಜಾತಿ ಮತ್ತು ರಿಲಿಜನ್ ಈ ಎರಡಕ್ಕೂ ಮೀರಿ ಕೂಡ ಇಂಡಿಯಾನಲ್ಲಿ ವೋಟರ್ ಯೋಚನೆ ವಿಚಾರ ನಾನು ಆವಾಗಲೇ ಅದು ಹೇಳ್ತಾ ಇದ್ದೆ ಟೂ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ಸೀಟ್ಸ್ ಬಂದಿದೆ ಅಂತಂದರೆ ಮೋದಿಯವರ ಜನಪ್ರಿಯತೆ ಕಡಿಮೆ ಆಗಿದೆ ಅಂತ ನಾವು ಹೇಳೋದು ಸೂಕ್ತವಾಗಿರಲ್ಲ ಇನ್ನೂರ ನಲವತ್ತು ಮೇಲೆ ಸೀಟ್ ಬರ್ತಾ ಇದೆ ಅಂತಂದರೆ ಖಂಡಿತ ಅವರ ಜನಪ್ರಿಯತ ಕಮ್ಮಿ ಆಗಿದೆ ಅಂತ ಹೇಳೋದು ಸೂಕ್ತವಾಗಿರಲ್ಲ ಆದರೆ ಅವಾಗ ನಾನು ಹಲವಾರು ಕಾರಣಗಳು ಹೇಗೆ ಹೇಳಿದ್ದೀನೋ ಗ್ರೌಂಡ್ ಲೆವೆಲ್ನಲ್ಲಿ ಒಂದು ವೋಟರ್ ಮೈಂಡ್ಸೆಟ್ ಪ್ರಕಾರ ಬಹುಶಃ ಬಿ ಜೆ ಪಿ ನಲ್ಲಿ ರೂಮ್ನಲ್ಲಿ ಏನು ಸ್ಟ್ರಾಟಜಿ ಮಾಡಿತ್ತು ಅದು ಅವರ ಡೆವಲಪ್ಮೆಂಟ್ ನೆರೆಟಿವ್ ವಿಚಾರ ಇರ್ಬೋದು ಅಥವಾ ಇನ್ನೊಂದು ಇರ್ಬೋದು ಅದರಲ್ಲಿ ತೃಟಿಗಳು ಕಾಣ್ತಾ ಇದೆ ಅಂತ ಕಾಣ್ತಾ ಇದೆ ಆದರೆ ಇವತ್ತು ಬಹಳ ಒಂದು ವಿಚಿತ್ರವಾದಂಥ ಒಂದು ರಿಸಲ್ಟ್ ಬಂದಿರೋದರಲ್ಲಿ ನಾರ್ತ್ ಬಿ ಜೆ ಪಿ ಕಿಲ್ಲ ಆದರೆ ಇವತ್ತು ನಾರ್ತ್ನಲ್ಲೇ ಅವರು ಬಿ ಜೆ ಪಿಗೆ ವೋಟರ್ ಸಹಾಯ ಮಾಡಿಲ್ಲ ಸೌತ್ನಲ್ಲಿ ಖಂಡಿತ ಬಿ ಜೆ ಪಿ ನಾವು ಸೌತ್ನಲ್ಲಿ ವೀಕ್ ಇದ್ದೀವಿ ಅಂತ ಎಂಟು ತಿಂಗಳು ಏನು ಕೆಲಸ ಮಾಡಿದ್ದಾರೋ ಅದರದ್ದು ರಿಸಲ್ಟ್ಸ್ ಅಂತೂ ಖಂಡಿತ ನಮಗೆ ಕಾಣ್ತಾ ಇದೆ ಇನ್ಕ್ಲೂಡಿಂಗ್ ಕರ್ನಾಟಕದಲ್ಲಿ ಕೂಡ ಮೊನ್ನೆ ಬಂದಿರೋದಂಥ ಎಸೆಂಬ್ಲಿ ಇಲೆಕ್ಷನ್ಸ್ ವಾತಾವರಣ ನೋಡಿ ಇವತ್ತು ಡಬಲ್ ಡಿಜಿಟ್ ಬಿ ಜೆ ಪಿ ಮೆಂಬರ್ಸ್ ನೋಡಿದ್ರೆ ಒಂದು ರೀತಿನಲ್ಲಿ ನೋಡಿದ್ರೆ ಅದೊಂದು ಇಂಪ್ರೂವ್ಮೆಂಟ್ ಅದು ಹೇಳೋದು ಇಷ್ಟ ಕೂಡ ಆಗ್ಬೋದಾ ಆಗಲ್ಲ ಅಂತ ಒಂದು ಏನು ವಾತಾವರಣ ನಿರ್ಮಾಣ ಆಗಿದೆಯೋ ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ಇನ್ ಇಂಡಿಯನ್ ಇಲೆಕ್ಷನ್ ಬಿ ಜೆ ಪಿ ಇವತ್ತು ನೀವು ಪರ್ಸೆಂಟೇಜ್ ಒಂದು ನೋಡಿದ್ರೆ ಬಿಜೆಪಿ ಪಾರ್ಟಿ ಪರ್ಸೆಂಟೇಜ್ ಓವರ್ ಆಲ್ ವೋ ಪರ್ಸೆಂಟೇಜ್ ಇಂಡಿಯಾನಲ್ಲಿ ಸ್ವಲ್ಪ ಕೆಳಗಡೆ ಬರ್ತಾ ಇದೆ ಯಾವ ಕಾಂಗ್ರೆಸ್ಗೂ ಯಾವ ರಾಹುಲ್ ಗಾಂಧಿಯವ್ರಿಗೂ ಒಂದು ಅವರ ಪಾದಯಾತ್ರೆಗಳಿರ್ಬೋದು ಅಥವಾ ಅವರು ತಂದಿರೋದಂಥ ಅವರ ಮ್ಯಾನಿಫೆಸ್ಟೋ ಟೆಸ್ಟಿಮನಿ ಇರ್ಬೋದು ಅವರು ಜಾತಿಗೆ ಸಂಬಂಧಪಟ್ಟು ರಿಲಿಜನ್ಗೆ ಸಂಬಂಧಪಟ್ಟು ಟೆಸ್ಟಿಮನಿನ ತಂದಿದ್ದಾರೆ ಅಂತ ಇವೆಲ್ಲ ನಾವು ಕನ್ಸಿಡರ್ ಮಾಡ್ತಾ ಕಾನ್ಸ್ಟಿಟ್ಯೂಷನ್ನೇ ಅಲ್ಲಾಡ್ಸು ಬಿಡ್ತಾರೆ ನಾಳೆ ನಲ್ಲೇ ಬದಲಾವಣೆ ತರ್ತಾರೆ ಅಂತ ಕಾಂಗ್ರೆಸ್ ಓನೆಂದು ಒಂದು ನೆರೆಟಿವ್ ಏನು ಕ್ರಿಯೇಟ್ ಮಾಡಿತ್ತು ಆ ನೆರೆಟಿವ್ ಏನಾದರೂ ಒಬ್ಬ ವೋಟರ್ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿ ಬಿ ಜೆ ಪಿ ಮೇಲೆ ಡೌಟ್ ಪಟ್ಟಿದಾರ ಆ ಬಿ ಜೆ ಪಿನೇ ನಾವು ನಮ್ಮ ಡೆವಲಪ್ಮೆಂಟ್ ನೆರೆಟಿವ್ ಇಟ್ಕೊಂಡು ಹತ್ತು ವರ್ಷದಲ್ಲಿ ಮಾಡಿರೋದಂಥ ಕೆಲಸಾನ ಇನ್ನೂ ಅಚ್ಚುಕಟ್ಟಾಗಿ ಇನ್ನೂ ನಾವು ಮಾಡಿರೋದಂಥ ಪ್ರತಿ ವಿಚಾರನ ವೋಟರ್ಗೆ ತಿಳಿಸೋದಂಥ ನೆರೆಟಿವ್ನ ಪಕ್ಕಕ್ಕೆ ಬಿಟ್ಟು ಕಾಂಗ್ರೆಸ್ ಮ್ಯಾನಿಫೆಸ್ಟೋನಲ್ಲಿ ಇರೋದಂಥ ನೆರೆಟಿವ್ನ ಒಂದು ಪ್ರಾಮಾಣಿಕತೆ ಪ್ರಮುಖವಾದಂಥ ಒಂದು ಸುದ್ದಿ ಮಾಡಿ ಅದ್ರ ಮೇಲೆ ಮೋದಿ ಅವರಿಂದ ಹಿಡಿದು ಬಿ ಜೆ ಪಿ ಎಲ್ಲ ದೊಡ್ಡ ದೊಡ್ಡ ಲೀಡರ್ಸು ಏನು ಕ್ಯಾಂಪೇನ್ ಮೂರನೇ ಹಂತದಿಂದ ನಡೆಸ್ಕೊಂಡು ಹೋಗಿದ್ರು ಏನಾದರೂ ಸ್ಟ್ರಾಟಜಿಕಲಿ ಒಂದು ಪೊಲಿಟಿಕಲ್ ಸ್ಟ್ರಾಟಜಿ ಪ್ರಕಾರ ಅದು ರಾಂಗ್ ಆಯ್ತಾ ಇಷ್ಟು ವಿಚಾರಗಳು ಇವತ್ತು ನಮ್ಮ ಟ್ವೆಂಟಿ ಟ್ವೆಂಟಿ ಫೋರ್ ಲೋಕಸಭಾ ಎಲೆಕ್ಷನ್ಸ್ ನಮಗೆ ತಿಳಿಸ್ತಾ ಇದೆ ವೋಟರ್ಗೆ ಒಂದು ಡಿಫ್ರೆಂಟ್ ಮೈಂಡ್ಸೆಟ್ ಇದೆ ಡೋಂಟ್ ಟೇಕ್ ಯುವರ್ ವೋಟರ್ ಫಾರ್ ಗ್ರಾಂಟೆಡ್ ಅಂತ ಹೇಳ್ತಾ ಇದ್ದೆ ಹಾ ಒಂದಿದೆ ಅಪೋಸಿಷನ್ನ ಮುಂಚೆ ವೀಕ್ ಇತ್ತು ಹತ್ತು ವರ್ಷ ವೀಕ್ ಇರೋದು ಅಪೋಸಿಷನು ಇವತ್ತು ಬಿ ಜೆ ಪಿ ಗೌರ್ಮೆಂಟ್ ವಾಪಸ್ ಬಂದ್ರು ಅಪೋಸಿಷನ್ ಎಷ್ಟು ಸ್ಟ್ರಾಂಗ್ ಆಗಿ ಅಪೋಸಿಷನ್ ಬೆಂಚಸ್ ಬೆಂಚಸ್ನಲ್ಲಿ ಕೂತ್ಕೊಳ್ತಾರೆ ಅಂತಂದರೆ ಖಂಡಿತ ಅದು ಒಂದು ಒಳ್ಳೆ ಡೆವಲಪ್ಮೆಂಟ್ ಅಂತ ನಾನು ಭಾವಿಸ್ತೇನೆ ನನ್ನ ವಿಚಾರ ಯಾವಾಗಲೂ ಬರಕೂಡ್ದಾಗಿತ್ತು ನಮ್ಮ ಇಂಡಿಯನ್ ನಲ್ಲಿ ಯಾಕಂದರೆ ನಮ್ಮದು ಹಂಡ್ರೆಡ್ ಅಂಡ್ ಫಾರ್ಟಿ ಕ್ರೋರ್ಸ್ ಜನ ಇರೋದಂತ ಬಹಳ ದೊಡ್ಡ ದೇಶ ಇಲ್ಲಿ ಬಹಳ ಇಂಪಾರ್ಟೆಂಟು ಒಂದು ರಾಜ್ಯದ ಗೌರ್ಮೆಂಟ್ ಆಗಲಿ ಒಂದು ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಫುಲ್ ಮೆಜಾರಿಟಿ ಜೊತೆ ಒಂದು ಗೌರ್ಮೆಂಟ್ ಕುತ್ಕೊಂಡ್ರೇ ಜನಕ್ಕೆ ನೆಮ್ಮದಿ ಮತ್ತು ಜನಕ್ಕೆ ಬಹಳ ಒಳ್ಳೆ ವಿಚಾರಗಳಾಗೋದಂಥ ವಾತಾವರಣ ಯಾವಾಗಲೂ ಇರುತ್ತೆ ಖಂಡಿತ ಒಂದು ಕೋಲಿಯೇಷನ್ ಗವರ್ನಮೆಂಟ್ನಲ್ಲಿ ಯಾವಾಗಲೂ ರಿಸ್ಕ್ ಇದೆ ಆದರೆ ಇವತ್ತು ಚಂದ್ರಬಾಬು ನಾಯ್ಡು ಅವರು ಬಹುಶಃ ಕಿಂಗ್ ಮೇಕರ್ ಆಗ್ಬೋದಾ ಅಂತ ಒಂದು ಪ್ರಶ್ನೆ ಇದ್ರೆ ಬಹುಶಃ ಇಲ್ವೇ ಇಲ್ಲ ಅವರು ಬಹಳ ಖಂಡಿತ ಕಿಂಗ್ ಮೇಕರ್ ಆಗ್ತಾ ಇದ್ದಾರೆ ನಾಳೆ ಒಂದು ನಿರ್ಮ ಪರಿಸ್ಥಿತಿ ನಿರ್ಮಾಣ ಆದ್ರೆ ಒಬ್ಬ ಚಂದ್ರಬಾಬು ನಾಯ್ಡು ಇಂಡಿಯಾ ಎಲೈನ್ಸ್ಗೆ ಪ್ರಾಣ ಪ್ರತಿಷ್ಠಾ ಮಾಡೋದಂತ ಒಂದು ಪರಿಸ್ಥಿತಿ ಕೂಡ ಸದ್ಯಕ್ಕೆ ಇವತ್ತು ನಾವು ಮೂರು ಮೂರುವರೆಗೆ ಮಾತಾಡ್ತಾ ಇರೋ ಟೈಮ್ ನಲ್ಲಿ ಅದನ್ನು ಕಾಡ್ತಾ ಇದೆ ಸೆವೆನ್ ಓ ಕ್ಲಾಕ್ ಆದ್ಮೇಲೆ ಇವತ್ತು ನಮ್ಗೆ ಚಂದ್ರಬಾಬು ನಾಯ್ಡು ಅವರು ಆತರ ಒಂದು ವಿಜೃಂಭಣೆ ಮಾಡಿ ಆ ಒಂದು ಡೆಸಿಷನ್ ತಗೊಳ್ತಾರೆ ಅಂತ ಖಂಡಿತ ಪ್ರಶ್ನೆ ಯಾಕಂತಂದ್ರೆ ಅವರು ಅಪೋಸಿಷನ್ ಇಂಡಿಯಾ ಎಲಯನ್ಸ್ ಆಯ್ತು ಆ ಇಂಡಿಯಾ ಎಲಯನ್ಸ್ ಬಲ ಕೂಡ ಅವ್ರಿಗೆ ಇವತ್ತು ನೂರ ಇಪ್ಪತ್ತು ಅದ್ರ ಮೇಲೆ ಏನು ಸೀಟ್ಸ್ ಬಂದು ಅವ್ರ ಆಂಧ್ರ ಪ್ರದೇಶ್ ನಲ್ಲಿ ವಾಪಸ್ ಗವರ್ಮೆಂಟ್ ತರ್ತಾ ಇದ್ದಾರೋ ಆ ಪ್ರಕಾರ ಬಹುಶಃ ಅವರು ಇಂಡಿಯಾ ಗೆ ಪ್ರಾಣ ಪ್ರತಿಷ್ಠಾ ಮಾಡೋಕ್ ಹೋಗಲ್ಲ ಅಂತ ಒಂದು ನಂಬಿಕೆ ಸದ್ಯಕ್ಕೆ ನಾವು ನೋಡ್ಬೇಕು अक्टेबल इन इंडिया सो वी हू डिसम जब वापस आने वाले ऐरी बिग्शन अर्लमेंट नेरी मोने के ಬಿ ಜೆ ಪಿ ಲೀಡರ್ಸ್ ಸ್ಟೇಟ್ಮೆಂಟ್ಸ್ನ ನಾವೇನಾದರೂ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು ಅಂತಂದ್ರೆ ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರನ್ನ ನಾವು ಕಂಪ್ಲೀಟ್ಲಿ ಇಂಡಿಯಾಗೆ ಸೇರ್ಸ್ಕೊಂಡ್ಬಿಡೋಣ ಯಾಕೆ ಸೇರ್ಸ್ಕೋಬಾರದು ಖಂಡಿತ ಇಟ್ ಈಸ್ ಆಲ್ವೇಸ್ ಅವರ್ ಇಂಡಿಯಾಸ್ ಟೆರಿಟರಿ ಓನ್ಲಿ ತ್ರೀ ಸೆವೆಂಟಿ ಏನ್ ನಾವು ನಿಮಗೆ ಹೇಳಿ ಮೀಡಿಯಾಗೆ ಮುಂಚಿತವಾಗಿ ಹೇಳಿ ಮಾಡಿದ್ದೀವ ಸೊ ಹಾಗಾಗಿ ನಾಳೆ ಜನಕ್ಕೆ ಬೇಕಾಗಿರೋದಂತ ಆ ಒಂದು ಬದಲಾವಣೆಗೆ ನಾವು ಮಾಡುದ್ರು ಮಾಡ್ತೀವಿ ಈಗ ಸದ್ಯ ಅದ್ರ ಬಗ್ಗೆ ಚರ್ಚೆ ಬೇಡ ಅಂತ ಕೆಲವಷ್ಟು ನ್ಯಾಷನಲ್ ಬಿಜೆಪಿ ಲೀಡರ್ಸ್ ಇಲೆಕ್ಷನ್ ಕ್ಯಾಂಪೇನ್ ಟೈಮ್ ನಲ್ಲಿ ಕೊಟ್ಟಿರೋದಂತ ಒಂದು ಸ್ಟೇಟ್ಮೆಂಟ್ ನೀವು ತಗೊಂಡ್ರೆ ನೋಡಿ ಬಡವರಿಗೆ ಹೆಲ್ಪ್ ಮಾಡಿದ್ದಾರೆ ಆಮೇಲೆ ಶ್ರೀಮಂತರಿಗೆ ಹೆಲ್ಪ್ ಮಾಡಿದ್ದಾರೆ ಅಂತದು ಅದೊಂದು ಪೊಲಿಟಿಕಲ್ ಪಾರ್ಟೀಸು ಕ್ರಿಯೇಟ್ ಮಾಡೋದಂತ ನೆರೆಟಿವ್ ಅದು ಬಡವರಿಗೆ ಹೆಲ್ಪ್ ಮಾಡಿದಾರ ಇಲ್ಲ ಅಂತ ಅವರು ಸ್ಕೀಮು ಸ್ಟಾಟಿಸ್ಟಿಕ್ಸ್ ಪ್ರಕಾರ ಥರ್ಡ್ ಪಾರ್ಟಿ ಅದಕ್ಕೆ ಸರ್ವೆ ಮಾಡಿದ್ರೆ ಮೋರ್ ದನ್ ಸಿಕ್ಸ್ಟಿ ಪರ್ಸೆಂಟ್ ಇಂಪ್ಲಿಮೆಂಟ್ ಆಗಿದೆ ಅಂತ ಹೆಲ್ಪ್ ಮಾಡಿದ್ದಾರೆ ಶ್ರೀಮಂತಕ್ಕೆ ಹೆಲ್ಪ್ ಮಾಡಿದಾರ ಅನ್ನೋ ವಿಚಾರ ತರೋದಕ್ಕಿಂತ ನಾವು ಇಲೆಕ್ಷನ್ ಬಾಂಡ್ಸ್ ಬಗ್ಗೆ ಒಮ್ಮೆ ನಾವು ಅದ್ರ ಬಗ್ಗೆ ದೃಷ್ಟಿ ಹಾಕಬೇಕು ಅಂತಂದ್ರೆ ಇಲೆಕ್ಷನ್ ಬಾಂಡ್ಸ್ ಯಾಕೆ ಪೊಲಿಟಿಕಲ್ ಪಾರ್ಟೀಸ್ಗೆ ಅಸ್ಲಿ ದುಡ್ ಎಂತ ಬರುತ್ತೆ ಖಂಡಿತ ಮಾರ್ಕೆಟ್ ಇಂತ ಕಾರ್ಪೊರೇಟ್ಸ್ ಕೊಡಬೇಕಾಗುತ್ತೆ ಆದ್ರೆ ಆ ಇಲೆಕ್ಷನ್ ಬಾಂಡ್ಸ್ ನಲ್ಲಿ ನೀವು ದುಡ್ಡು ಹಂಚಿರೋದಂತ ರೀತಿ ಮಾರ್ಕೆಟ್ ನಲ್ಲಿ ಆ ಕಂಪನೀಸ್ ನೋಡಿದ್ರೆ ಅವ್ರೇನು ಬರೀ ಬಿಜೆಪಿಗೆ ನೀವೇ ನಮ್ಗೆ ಇಂದ್ರ ಚಂದ್ರ ಅಂತ ಅವ್ರೇನು ಮಾಡಿಲ್ಲ ಅವ್ರು ಉಳಿದಿರೋದ್ ಪಾರ್ಟೀಸ್ ಹತ್ರ ನೋಡಿದ್ರೆ ರೀಸನಲ್ ಪಾರ್ಟಿ ಡಿ ಎನ್ ಕೆ ಎಷ್ಟೋ ಜಾಸ್ತಿ ದುಡ್ಡು ತಗೊಂಡಿದೆ ಎಲ್ಲ ರೀಜನಲ್ ಪಾರ್ಟೀಸ್ಗೆ ನೀವು ಅದನ್ನು ಕಂಪೇರ್ ಮಾಡಿದ್ರೆ ಸೊ ಇಲ್ಲಿ ಬಡವರದವರು ಹೆಲ್ಪ್ ಮಾಡಿದಾರ ಹೆಲ್ಪ್ ಮಾಡಿದಾರ ಮೂರನೇ ಬಾರಿ ಬಂದರೆ ಇನ್ನೇನಾದರೂ ಚೇಂಜ್ ಮಾಡ್ತಾರ ಅಂತಂದ್ರೆ ಆ ಖಂಡಿತ ಅವರು ಈ ಬಾರಿ ಅಂತೂ ಏನಾದರೂ ಟೂ ಸೆವೆಂಟಿ ಟೂ ಕ್ರಾಸ್ ಮಾಡಿ ಮುನ್ನೂರು ಕ್ರಾಸ್ ಮಾಡಿ ಅದ್ರ ಮೇಲೆ ಎನ್ ಡಿ ಎ ಸೀಟ್ಸ್ಗಳ ಜೊತೆ ಬಂದರೆ ಕೆಲವಷ್ಟು ದೊಡ್ಡ ಡೆಸಿಷನ್ಸ್ ತಗೊಳ್ಳೋದಕ್ಕೆ ಅವ್ರಿಗೆ ಪಾರ್ಲಾಮೆಂಟ್ ನಲ್ಲಿ ರಾಜ್ಯಸಭಾ ಮತ್ತೆ ಲೋಕಸಭಾ ನಾಂದಿ ಹಾಡ್ತಾ ಇತ್ತು ಈಗಂತೂ ಆತರ ಡಿಸಿಷನ್ಸ್ ತಗೋಬೇಕು ಅಂತಂದ್ರೆ ಸಾಧ್ಯತೆಗಳು ತುಂಬಾ ಕಮ್ಮಿ ಯಾಕಂದ್ರೆ ಗವರ್ನಮೆಂಟ್ ನ ಉಳಿಸ್ಕೋಬೇಕು ಆಮೇಲೆ ಸ್ವಲ್ಪ ತಗ್ಬೇಕು ಬಗ್ಬೇಕು ಕೂಡ ಇದ್ದಾರೆ